ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಕೇವಲ ಒಂದು ಗಂಟೆಯಲ್ಲಿ ಸ್ತ್ರೀ ವಶೀಕರಣ ಹೇಗೆ ಮಾಡಿಕೊಳ್ಳೋದು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೆ ಏನೆಲ್ಲ ಬೇಕು ಅದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ಲೈಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ, ಅದರ ವಿಧಿ ವಿಧಾನ ಹೇಗೆ ತಿಳ್ಕೊಳ ಸ್ನೇಹಿತರೆ. ಮೊದಲನೆಯದಾಗಿ ನಿಮಗೆ ನಿಮಗೆ ಯಾರು ವಶೀಕರಣ ಮಾಡ್ಕೊಳ್ಬೇಕು ಅವರ ಹೆಸರು ಗೊತ್ತಿರಬೇಕು ಸ್ನೇಹಿತರೆ. ಹೆಸರು ಗೊತ್ತಿದ್ದರೆ ಸಾಕು ಸ್ನೇಹಿತರೆ. ಏನು ಮಾಡಬೇಡಿ, ನೀವು ಮಂಗಳವಾರ, ಗುರುವಾರ, ಶುಕ್ರವಾರ ಈ ಮೂರು ದಿನ ಯಾವಾಗಾದರೂ ಸರಿ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಸಾಮಾನೆಲ್ಲ ಮುಗಿಸಿದ ನಂತರ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ ಸ್ನೇಹಿತರೆ. ಅಂದರೆ ಈ ಕ್ರಿಯೆನ ನೀವು ಈ ಮೂರು ದಿನದಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಒಳಗೆ ಮುಗಿಸ್ಬೇಕು ಸ್ನೇಹಿತರೆ. ಸೊ ಅವತ್ತು ಯಾವತ್ತು ಕ್ರಿಯೆ ಮಾಡ್ತೀರೋ ಅವತ್ತು ಮಲ್ಲಿಗೆ ಹೂವು ತೆಗೆದುಕೊಳ್ಳೋದನ್ನ ಮರಿಬೇಡಿ ಸ್ನೇಹಿತರೆ. ಮಲ್ಲಿಗೆ ಹೂವನ್ನು ತೊಗೊಂಡು ಬಂದು ನೀವು ಆ ಹುಡುಗಿ ಹೆಸರಿನಲ್ಲಿ ನಿಮ್ಮ ಕೈಯಲ್ಲಿ ಹಿಡ್ಕೊಳ್ಳಿ ಸ್ನೇಹಿತರೆ. ಹಿಡ್ಕೊಂಡು ನಾನೀಗ ನಿಮ್ಗೆ ಏನು ಮಂತ್ರ ಹೇಳ್ತೀನೋ ಆ ಮಂತ್ರನ ನೀವು ಸಾವಿರದ ಎಂಟು ಸಾರಿ ಹೇಳಬೇಕಾಗುತ್ತೆ ಸ್ನೇಹಿತರೆ. ಮಂತ್ರನ ಸಾವಿರದ ಎಂಟು ಸಾರಿ ಹೇಳಿ ಮುಗಿಸಿ ಆದ ಮೇಲೆ ಆ ಮಲ್ಲಿಗೆ ಹೂವನ್ನ ತಗೊಂಡೋಗ್ಬಿಟ್ಟು ಇನ್ ಕೇಸ್ ಅವ್ರೇನಾದ್ರು ತಿರುಗಾಡೋ ದಾರಿ ನಿಮ್ಗೆ ಗೊತ್ತಿದ್ದರೆ ಆ ತಿರುಗಾಡೋ ದಾರಿನಲ್ಲಿ ಹಾಕಬೇಕಾಗುತ್ತೆ ಹೂವು. ಅಂದರೆ ಒಂದು ಮಾಳನೋ ಎರಡು ಮಾಳನೋ ನಿಮ್ಗೆ ಎಷ್ಟಾಗುತ್ತೆ ಸಾಧ್ಯ ಅಷ್ಟು ತಗೊಳ್ಳಿ ಸ್ನೇಹಿತರೆ. ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಈ ಮಂತ್ರ ಪಠನೆ ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಸೊ ಅದನ್ನು ತಗೊಂಡೋಗ್ಬಿಟ್ಟು ಯಾವುದಾದ್ರೂ ತಿರುಗಾಡೋ ದಾರಿ, ಅವ್ರು ಎಲ್ಲಿ ತಿರುಗಾಡ್ತಾರೋ ಆ ದಾರಿಲಿ ಹಾಕಿ. ಇನ್ ಕೇಸ್ ಆಗಲ್ಲ ದಾರಿಲಿ ಹಾಕೋದಿಕ್ಕೆ ಅಂತ ಹೇಳಿದರೆ ಮಾವಿನ ಮರ, ಇಲ್ಲ ಆಲದ ಮರ, ಇಲ್ಲ ಹಲಸಿನ ಮರ, ಈ ಯಾವುದಾದ್ರೂ ಮೂರು ಮರದ ಕೆಳಗಡೆ ಆಕೆ ಹೆಸರು ಹೇಳಿಬಿಟ್ಟು ಮಣ್ಣಲ್ಲಿ ಹೂತಾಕಬೇಕಾಗುತ್ತೆ ಸ್ನೇಹಿತರೆ. ದಾರಿನೆಲ್ಲ ಹಾಕೋಕ್ಕಾಗಿಲ್ಲ ಅಂದರೆ ದಾರಿಲಾದರೆ ಹಾಗೆ ಹಾಕಬೇಕಾಗುತ್ತೆ, ದಾರಿಲಿ ಸಿಕ್ಕಿಲ್ಲ ಅಂದರೆ ಹೂತಾಕಬೇಕಾಗುತ್ತೆ ಸ್ನೇಹಿತರೆ. ಈ ಮೂರು ಮರದ ಕೆಳಗಡೆ ಎಲ್ಲಾದರೂ ಹೂತಾಕ್ಬಿಡ್ಬೇಕಾಗುತ್ತೆ. ಹೂತಾಕಿ ನೀವು ಬಂದಿದ್ದೇ ಆದರೆ ಸ್ನೇಹಿತರೆ, ಇಲ್ಲ ಅವ್ರು ತಿರುಗಾಡೋ ದಾರಿಲಿ ಆಗಿ ಬಂದಿದ್ದಾಗಿದ್ದೇ ಸ್ನೇಹಿತರೆ, ವಿತಿನ್ ಒನ್ ಅವರ್ ಒಳಗಡೆ ಅವ್ರ ಕಡೆಯಿಂದ ಮೆಸೇಜ್ ಇಲ್ಲ ಫೋನ್ ಏನಾದರೂ ಒಂದು ನಿಮಗೆ ರೆಸ್ಪಾನ್ಸ್ ಬರುತ್ತೆ ಸ್ನೇಹಿತರೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದಕ್ಕೆ ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಕಾಮದೇವಾಯ್ ಕಾಮ ವಶಂ ಕರೆ ಅಮುಕಿ ಹೃದಯಂ ಸ್ತಂಭಾಯ ಸ್ತಂಭಾಯೆ ಮೋಹಾಯ ಮೋಹಾಯ ವಸಮಾನಯ್ಯ ಸ್ವಾಹ. ಅಮುಕಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವರ ಹೆಸರನ್ನು ಹಾಕ್ಬಿಟ್ಟು ಈ ಮಂತ್ರ ಪಠನೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಓಂ ಕಾಮದೇವಾಯೇ ಕಾಮ ವಶಂ ಕರೆ ಅಮುಕಿ ಹೃದಯಂ ಸ್ತಂಭಾಯ ಸ್ತಂಭಾಯೆ ಮೋಹಾಯ ಮೋಹಾಯೆ ವಸಮಾನಯ್ಯ ಸ್ವಾಹ. ಈ ಥರ ಮಾಡಿ ಸ್ನೇಹಿತರೆ, ಖಂಡಿತ ನಿಮ್ಮ ಕೆಲಸ ಆಗುತ್ತೆ ಸ್ನೇಹಿತರೆ, ಆಗಲೇಬೇಕು, ಇದು ಸಿದ್ಧಾಂತ. ನಮಸ್ಕಾರ ಸ್ನೇಹಿತರೆ.